ಎಸ್, ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ಇನ್ನು ಅಧಿಕಾರಿಗಳು ಎಡವಟ್ಟಿನಿಂದ ಪ್ರತಿ ಸಾರಿ ಇಂಥದ್ದೇ ಆಗ್ತಾ ಇರುತ್ತೆ. ಅಧಿಕಾರಿಗಳ ಎಡವಟ್ಟಿನಿಂದ ರೈತರು ಇಲ್ಲಿ ಸಂಕಷ್ಟವನ್ನು ಅನುಭವಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ ಕೊರಟಗೆರೆನಲ್ಲಿ. ಈ ಬಗ್ಗೆ ಒಂದು BreakingNews ನೋಡಿ. ಎಸ್, ಅಧಿಕಾರಿಗಳ ಎಡವಟ್ಟಿನಿಂದ ಇಬ್ಬರು ರೈತರು ಸಂಕಷ್ಟವನ್ನು ಅನುಭವಿಸ್ತಾ ಇರುವಂತಹ ಪರಿಸ್ಥಿತಿ, ಸಂಕಷ್ಟ ಮತ್ತು ಸಂಘರ್ಷ ಏರ್ಪಟ್ಟಿದೆ. ರೈತರ ಮಧ್ಯೆನೇ ತಂದಿಟ್ಬಿಟ್ಟಿದ್ದಾರೆ ಇಲ್ಲಿ ಅಧಿಕಾರಿಗಳು. ಏನಾಗಿದೆ ನೋಡ್ತಾ ಇದ್ರಿ, ಗ್ರಾಮ ಪಂಚಾಯತಿ ಅಧಿಕಾರಿಗಳ ಚೆಲ್ಲಾಟಕ್ಕೆ ಹತ್ತು ವರ್ಷಗಳಿಂದ ರೈತರ ನಡುವೆ ಸಂಘರ್ಷ ನಡೀತಾ ಇದೆ. ಹಿಡುವಳಿಯ ಜಮೀನಿಗೆ ಮನೆಯ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತಿನಲ್ಲಿ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ, ಸಿ ಎನ್ ದುರ್ಗ ಹೋಬಳಿಯ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯತಿ ಸಿದ್ಧಗಂಗಯ್ಯ ಅನ್ನೋರ ಹಿಡುವಳಿ ಜಮೀನು ಒತ್ತುವರಿ ಮಾಡಿ ಮನೆ ಕಟ್ಟಿದ್ದಾರೆ ದೊಡ್ಡನಾಗಯ್ಯ ಅನ್ನೋಂಥವ್ರು. ಸರ್ವೆ ನಂಬರ್ ಒಂದು ಬಾರ್ ಹನ್ನೆರಡರ ಜಮೀನಿನಲ್ಲಿ ಎರಡು ಕುಂಟೆ ಒತ್ತುವರಿ ಮಾಡಿಕೊಂಡಿದ್ದಾರೆ ದೊಡ್ಡನಾಗಯ್ಯ. ಗ್ರಾಮ ಪಂಚಾಯತಿಯಿಂದ ದೊಡ್ಡನಾಗಯ್ಯ ಅನ್ನೋರಿಗೆ ಮನೆಯ ಹಕ್ಕು ಪತ್ರವನ್ನು ಕೊಟ್ಟಿದ್ದಾರೆ ಪಿ ಡಿ ಒ. ನೋಡಿ ಎಡವಟ್ಟು ಹೆಂಗಾಗಿದೆ ಅಂತ. ಇಲ್ಲಿ ಒಂದು ಕಡೆ ಮನೆ ಮಂಜೂರು ಮಾಡ್ತಾರೆ, ಒಂದು ಕಡೆ ಮನೆ ಕಟ್ಕೊಂಡಿದ್ದಾರೆ. ಮನೆ ಮಂಜೂರಾಗಿರೋದು ಒಂದು ಕಡೆ, ಮನೆ ಕಟ್ಕೊಂಡಿರೋದು ಇನ್ನೊಂದು ಕಡೆ.
ಸೈಟ್ ಮಂಜೂರಾಗಿರೋ ಅಳತೆನಲ್ಲಿ ಬೇರೆ ಅಳತೆ, ಅದು ಬೇರೆ ಜಾಗ, ಇಲ್ಲಿ ಕಟ್ಟಿರುವಂಥ ಅಳತೆನೇ ಬೇರೆ. ಸರ್ವೆ ನಂಬರ್ ಒಂದು ಬಾರ್ ಹನ್ನೊಂದರಲ್ಲಿ ಮೂವತ್ತು ನಲವತ್ತು ಅಳತೆಯ ಮನೆ ಜಾಗ ಮಂಜೂರಾಗಿದೆ. ದೊಡ್ಡನಾಗಯ್ಯನವರ ಸೊಸೆ ಅಂಬಿಕಾ ಹೆಸರಿಗೆ ಮನೆ ಮತ್ತು ಲೈಸೆನ್ಸ್ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿನವರು. ನೋಡಿ ಇಲ್ಲಿ ಅಧಿಕಾರಿಗಳು ಎಡವಟ್ಟು ಹೆಂಗಾಗಿದೆ ಅಂತ. ಇದೇನು ಓದ್ತಾರಾ ಇಲ್ಲ ಓದ್ಕೊಂಡು ಬಂದಿದ್ದಾರಾ ಇಲ್ವಾ? ಕಂದಾಯ ಇಲಾಖೆ ವಿಚಾರಗಳೇನಾದರೂ ಗೊತ್ತಿದ್ದಾವ ಪಿ ಡಿ ಒಗೆ? ಪಿ ಡಿ ಒ ಎಕ್ಸಾಮ್ ಏನು ಸುಮ್ಮನೆ ಪಾಸ್ ಮಾಡಿಬಿಟ್ರಾ ಇವರು? ಗೊತ್ತಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಹಿರಿಯ ಅಧಿಕಾರಿಗಳನ್ನಾದ್ರೂ ಕೇಳಿ ತಿಳ್ಕೊಬೇಕು. ಜಿಲ್ಲಾ ಪಂಚಾಯತಿ ಸಿ ಇ ಒ, ತಾಲೂಕ್ ಪಂಚಾಯತಿ ಇ ಒಗೆ ದೂರು ಕೊಟ್ಟರು ಕೂಡ ಏನೂ ಪ್ರಯೋಜನ ಆಗಿಲ್ವಂತೆ. ಸರ್ವೆ ನಂಬರ್ ಒಂದು ಹಿಸ್ಸಾ ಹನ್ನೆರಡು ಹಿಡುವಳಿ ಜಮೀನಿನಲ್ಲಿ ಒತ್ತುವರಿಯಾಗಿರೋದು ನಕ್ಷೆಯಲ್ಲಿ ದೃಢಪಟ್ಟಿದೆ. ಸರ್ವೆ ಕೂಡ ಆಗಿದೆ. ಅದು ಕಟ್ಟಿರೋ ಅಳತೆನೇ ಬೇರೆ, ಕೊಟ್ಟಿರೋ ಅಳತೆನೇ ಬೇರೆ, ಆ ಜಾಗನೇ ಬೇರೆ, ಕಟ್ಟಿರೋ ಜಾಗನೇ ಬೇರೆ. ಈಗೇನು ಮಾಡಬೇಕು? ಮನೆ ಕೆಡವಬೇಕಾ? ಅದಕ್ಕೆ ಅಧಿಕಾರಿಗಳು ಹೊಣೆ ಮಾಡ್ಕೊಳ್ತಾರಾ? ಇದು ನಮ್ಮ ಅಧಿಕಾರಿಗಳು ಮಾಡಿರುವಂಥದ್ದು. ರೈತರ ಜಮೀನು ರೈತರಿಗೆ ತಂದಿಟ್ಟುಬಿಟ್ಟಿದ್ದಾರೆ ಇಲ್ಲಿ. ಪಾಪ ಅವ್ರಿಗೆ ಗೊತ್ತಿಲ್ಲ. ಆಯಿತು ಸ್ವಾಮಿ, ಆಯಿತು ನೀವು ಹೇಳ್ದಂಗೆ ಸ್ವಾಮಿ ಅಂತಾರೆ, ಇವರು ಮಾಡಿಕೊಟ್ಟಿದ್ದಾರೆ. ಈಗೇನು ಮಾಡಬೇಕಲ್ಲಿ? ಅದ್ಲು ಬದಲಾಗೋಗಿದೆ. ಮನೆ ಜಾಗ ಮಂಜೂರು ಮಾಡಿರೋದು, ಲೈಸೆನ್ಸು ಕೊಟ್ಬಿಟ್ಟಿದ್ದಾರೆ ಮನೆ ಕಟ್ಟಕ್ಕೆ, ಮನೆಯನ್ನು ಕಟ್ಬಿಟ್ಟಿದ್ದಾರೆ ಅಲ್ಲಿ. ಹತ್ತು ವರ್ಷದಿಂದ ಇವರಿಬ್ಬರ ಜಗಳ ಮುಗಿತಾನೇ ಇಲ್ಲ. ಪ್ರತಿದಿನ ಅದೇ ಊರಿನಲ್ಲಿ ಓಡಾಡಬೇಕು, ಅಲ್ಲೇ ಓಡಾಡಬೇಕು. ಇದು ಪರಿಸ್ಥಿತಿ.
ಅಳತೆ ಅಲ್ಲಿಂದ ಹಂಗೆ ಅದರಿಂದ ಬರ್ತೈತೆ ಹೋಗ್ತೈತೆ, ಎಲ್ಲಿ ಬರ್ತೈತೋ ಅಲ್ಲಿ ಬರ್ತೈತೆ. ಎ ಸಿ ಸಾಹೇಬ್ರು ಬರ್ತಾರೆ, ಅಳತೆ ಮಾಡಿಸ್ತಾರೆ. ಅದು ಮುಂದಿನ ಮಾತು. ನಮ್ಮ ಸರ್ವೆ ನಂಬರ್ನಾಗಿದ್ದರೆ ಅವ್ರಿಗೆ ಕಿತ್ತು ಕೊಡ್ತಾರೆ, ಇಲ್ಲಾಂದ್ರೆ ನಮಗೆ ಕಿತ್ತು ಕೊಡ್ತಾರೆ, ಅಷ್ಟೇ ತಾನೇ. ಮತ್ತೀಗ ಕೇಳ್ಕೊಂಬಿಟ್ರೆ ನಾನು ಕೇಳಬೇಕಲ್ಲ. ಇದೆಲ್ಲ ಹೊಲನೆಲ್ಲ ನಮ್ಮದೇ ಅಂದರು. ಅದು ನಿಂಗೈತರ ಕಡೆಯಿಂದ ತಗೊಂಡಿದ್ದೆ. ಮೂರಡಿ ಹಾಕ್ಕೊಡು, ಎರಡಡಿ ಹಾಕ್ಕೊಡು ಅಂದರು. ನಾನು ಹಾಕ್ಕೊಡಲ್ಲ, ನಾನು ಕೊಂಡಿರೋ ಜಮೀನಾಗ ಯಾಕೆ ಹಾಕ್ಕೊಡ್ಲಿ? ಈ ಚಪ್ಪಡಿಯಿಂದ ಅಲ್ಲಿಂದ ನೋಡ್ರಿ ಈ ಲೆವೆಲಿಗೆ ಬಂತು.
ಹ್ಞೂ ಹ್ಞೂ
ಹದಿನೆಂಟು ಕುಂಟೆ ಐವತ್ನಾಲ್ಕನೇ ಇಸ್ವಿ ಕೊಂಡ್ರಂಥ ಆಸ್ತಿ.
ಹ್ಞೂ
ಈಗ ಅವ್ರದ್ದು ಒಂದು ಬಾರ್ ಇಪ್ಪತ್ತೈದು, ಒಂದು ಬಾರ್ ಇಪ್ಪತ್ತೈದರಲ್ಲೂ ನಮಗೆ ಒತ್ತುವರಿ ಮಾಡಿ ನಮಗೆ ಮನೆ ಕಟ್ಬಿಟ್ಟಿದ್ದಾರೆ. ಈಗ ಅದನ್ನು ಕೇಳಿದರೆ ನಾವು ಸರ್ಕಾರದವ್ರು ಕೊಟ್ಟವ್ರೆ ಅಂತ ಹೇಳ್ತಾ ಇದ್ದಾನೆ. ಸರ್ವೇರೂ ಸಹ ಒತ್ತುವರಿ ಮಾಡಿದ್ಯಾ, ಈ ಜಾಗ ಬಿಟ್ಕೊಡ್ಬೇಕಪ್ಪ ಅಂತ ಹೇಳಿದ್ರು ಸಹ ಆತ ಉಲ್ಲಂಘನೆ ಮಾಡಿಬಿಟ್ಟು ನಮಗೆ ತುಂಬ ಅನ್ಯಾಯ ಮಾಡಿಬಿಟ್ಟಾನೆ. ಸಾವಿರದ ಒಂಬೈನೂರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಂದಲೂ ಈ ಥರ ನಮಗೆ ತುಂಬ ಅನ್ಯಾಯ ಆಗಿದೆ. ನಮ್ಮ ಜಮೀನಿನಲ್ಲಿ ಒಂದು ಕಾಲು ಕುಂಟೆ ಜಮೀನು ಒತ್ತುವರಿ ಮಾಡಿದ್ದಾನೆ.
ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ದೀರಾ?
ದೂರ ದೂರ ಯಾರ್ಯಾರಿಗೆ ಕೊಟ್ಟಿದ್ದೀರಾ?
ದೂರು head office Bengaluru head head office Ambedkar Bhavan ಅಲ್ಲಿ ಕೊಟ್ಟಿ, ರಾಜು ಬ ವಸತಿ ಭವನಕ್ಕೆ ಕೊಟ್ಟಿದ್ದೀನಿ ರೀ.
taluk panchayat, ರಾಜೀವ್ ಗಾಂಧಿ ವಸತಿ ನಿಗಮ,
ಅಲ್ಲಿಂದ ಸಿ ಇ ಒ ಸುಮಾರು ಸಾರಿ ಅರ್ಜಿ ಕೊಟ್ಟರು, ಜಿಲ್ಲಾ ಪಂಚಾಯತಿ Tumkur ಕೊಟ್ಟಿದ್ದೀವಿ ಮತ್ತು E O taluk panchayat E O ಕೊಟ್ಟಿದ್ದೀವಿ.
ಜಿಲ್ಲಾ ಪಂಚಾಯತ್ Tumkur ಸಿ ಒರ್ಗೂ ಅರ್ಜಿ ಕೊಟ್ಟಿದ್ದೀವಿ. taluk panchayat E O
ಅವರು ಸಹ ಅವರು ಸಹ ಇನ್ನು ಎಷ್ಟೇ ಸಾರಿ ಅರ್ಜಿ ಕೊಟ್ಟರು ಅವರೂ ಸ್ಪಂದಿಸ್ತಾ ಇಲ್ಲ, ನಮ್ಮ ಸ್ಪಾಟಿಗೆ ಬರ್ತಾ ಇಲ್ಲ, ಕ್ರಮ ಕೈಗೊಳ್ತಾ ಇಲ್ಲ.
ಅವರು ಸ್ಪಂದಿಸ್ತಾ ಇಲ್ಲ, ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅವ್ರ ಮೇಲೆ.
ಆದ್ರಿಂದ ನಾವು ಸುಮಾರು ಸಾರಿ ಅರ್ಜಿಗಳು ಕೊಟ್ಟು ಕೊಟ್ಟು ಸಾಕಾಗೋದು.
ಇಲ್ಲಿ ಪಿ ಡಿ ಒ ಗ್ರಾಮ ಪಂಚಾಯತ್ ಜಿ ಟಿ
ಮತ್ತು
ಅವ್ರಿಗೆ ಪಂಚಾಯತಿಯಿಂದ
ಅಗ್ರಹಾರ ಪಿ ಡಿ ಒರ್ಗೂ ಕೊಟ್ಟಿದ್ದೀವಿ,
ಮತ್ತು ತಾಲೂಕು ಇದು ಗ್ರಾಮ ಪಂಚಾಯತಿ ಬಿ ಡಿ
ಪಂಚಾಯತಿಯಿಂದ
ಪಿ ಡಿ ಒರ್ಗೂ ಕೊಟ್ಟಿದ್ವಿ ಅರ್ಜಿ, ಸುಮಾರು ಸರಿ ಅರ್ಜಿ ಕೊಟ್ಟಿದ್ವಿ.
ಒರ್ಗೂ ಅರ್ಜಿ ಕೊಟ್ವಿ. ಕೊಟ್ಟರು ಅವರೂ ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿ ಆಗಿದೆ ಅಂತ ಅವರು ಹೇಳಿರು ಮತ್ತು ಅಧ್ಯಕ್ಷರು ಹೇಳಿರು, ಮೆಂಬರ್ಸ್ಗಳು ಹೇಳಿರು.
ಸ್ಥಳ ಪರಿಶೀಲನೆನೂ ಮಾಡಿದ್ರು,
ಆದರೆ ಆತ ಏನು ಹೇಳಿರು ಕೇಳಲಿಲ್ಲ.
ಹ್ಞೂ ಪಂಚಾಯತಿಯಿಂದ ಹಕ್ಕುಪತ್ರ, ಮನೆ ಹಕ್ಕು, ಮನೆದು ಗ್ರಾಂಟ್ ಕೊಟ್ಟಿದ್ದಂತಲ್ಲ ಅವ್ರಿಗೆ.
ಆದ್ರಿಂದ ನಮಗೆ ಗ್ರಾಂಟು ಪಂಚಾಯತ್ಗಿಂದ ಕೊಟ್ಟರು ಲೈಸೆನ್ಸು ಒಂದು ಎಂಟರಲ್ಲಿ ಕೊಟ್ಟಿದ್ದಾರೆ.
ಹ್ಞೂ
ಅವನಿಗೆ ಕೊಟ್ಟಿರೋದು ಮೂವತ್ತು ಪ್ಲಸ್ ಒಂಬತ್ತು ಅಷ್ಟು ಮಾತ್ರ ಕೊಟ್ಟರು.
ಹ್ಞೂ ಹ್ಞೂ
ಆದ್ರಾಗೆ ಕಟ್ಟೋಕ್ಕಾಗದೆ ನಮ್ಮದ್ರಲ್ಲಿ ಒತ್ತುವರಿ ಮಾಡಿ
ಒತ್ತುವರಿ ಮಾಡಿ ಕಾಲ್ಕುಂಟೆ ಜಮೀನು
ಹ್ಞೂ
ಮನೆ ಕಟ್ಟಿದ್ದಾನೆ.
ಒತ್ತುವರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈಗ ಅದನ್ನು ನಾವು ಇವಾಗೂ ಅರ್ಜಿ ಕೊಟ್ಟು ಸಾಕಾಯಿತು, ತಹಸೀಲ್ದಾರ್ಗೂ ಅರ್ಜಿ ಕೊಟ್ಟು ಸಾಕಾಯಿತು, ಬಿ ಡಿ ಒ ಅಗ್ರಹಾರ ಗ್ರಾಮ ಪಂಚಾಯತಿಗೂ ಕೊಟ್ಟು ಸಾಕಾಯಿತು.
ಪಿ ಡಿ ಒಗೂ ಕೊಟ್ವಿ,
ಎಲ್ಲ ಸಾಕಾಗಿ ನಮ್ಮ ಈ ಥರ ನಮಗೆ ತುಂಬ ಅನ್ಯಾಯ ಆಗಿದೆ ಅಂತ ಸುಮಾರು ಸಾರಿ ಅರ್ಜಿಗಳು ಕೊಟ್ಟು ಕೇಳ್ಕೊಂಡ್ರು ಅವ್ರು ನಮಗೆ ನ್ಯಾಯ ಕೊಡಿಸ್ಲಿಲ್ಲ.
ಸಿ ಒಗೂ ಕೊಟ್ವಿ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೂ ಕೊಟ್ವಿ.
ಆದ್ರಿಂದ ನಮ್ಮಲ್ಲಿ ಒಂದು ನಮ್ಮ ಅಧಿಕಾರಿಗಳು ಸಹ ಸ್ಥಳಕ್ಕೆ ಬಂದು ಇದು ಮಾಡಿದ್ರು ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮಗೆ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದು.
ಅದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರಲ್ಲಿ ಕೊಟ್ಟಿದ್ರು.
ಹ್ಞೂ ಹ್ಞೂ
ಆದರೆ ಕಟ್ಟಿರೋದನ್ನು ಕೊಟ್ಟಿದ್ರೆ
ಮನೆ ನಿನ್ನ ಜಮೀನು ಸೈಟ್ನ ಹೆಂಗೆ ಕೊಟ್ಟರು ಅವ್ರಿಗೆ?
ನಮ್ಮ ಜ ಜ ನಮ್ಮ ಜಮೀನು ಸೈಟ್ನ ಕೇಳಿದ್ವಿ ರೀ.
ಹ್ಞೂ
ಕೇಳೋ ಹೊತ್ತಿಗೆ ನಾವು ಗ್ರಾಮ ತಾಣದ ಕೊಟ್ಟಿದ್ದೀವಿ, ಸರ್ವೆ ನಂಬರ್ನ ಕೊಟ್ಟಿಲ್ಲ ಅಂತ ಹೇಳಿದ್ರು.
ಹ್ಞೂ
ನಾವು ಸರ್ವೆ ಮಾಡಿಸಿರ್ಲಿಲ್ಲ, ಆತ್ಮೂ ಸರ್ವೆ ಮಾಡಿಸಿರ್ಲಿಲ್ಲ.
ಹ್ಞೂ
ಇಬ್ಬರು ಸರ್ವೆ ಮಾಡಿಸಿದಾಗ ನಮ್ಮ ಒಂದೂವರೆ ಹನ್ನೆರಡರಲ್ಲಿ ಹದಿನೆಂಟು ಕುಂಟೆ ಪ್ರಾಪರ್ಟಿ ಒಳಗೆ ಆತನಿಗೆ ಮನೆ ಕಟ್ಟೋಕ್ಕೆ ಬಿ ಡಿ ಒ ಮತ್ತು ಇ ಒ ಇವರು ಬಲ ಕೊಟ್ಟು ತುಂಬ ನಮಗೆ ಜಮೀನಿನಲ್ಲಿ ತೊಂದರೆ ಆಗಿ ನಮಗೆ ತುಂಬ ಅನ್ಯಾಯ ಆಗಿದೆ.
ಹ್ಞೂ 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 ಹ್ಞೂ
ಒಂದು ಕಾಲು ಕುಂಟೆ ಜಮೀನು ಒತ್ತುವರಿ ಮಾಡಿ ಮನೆ ಕಟ್ಟಿಬಿಟ್ಟಿದ್ದಾನೆ.
ಹ್ಞೂ
ನಾವು ಸುಮಾರು ಸಾರಿ ಕೇಳ್ಕೊಂಡ್ರು, ಕುಂದು ಕೊರತೆ ಎಲ್ಲ ಮನವಿ ಮಾಡಿದ್ರು, ಅರ್ಜಿ ಕೊಟ್ಟರು, ಏನೂ ನಮಗೆ ನ್ಯಾಯ ಕೊಡಲಿಲ್ಲ.
ಹ್ಞೂ ಹ್ಞೂ
ಆದ್ರಿಂದ ದಯವಿಟ್ಟು ನನಗೆ ನ್ಯಾಯ ದೊರಕಿಸ್ಬೇಕು ಅಂತೇಳಿ.
ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಮಗೆ
ನಿಮ್ಮ ಹೆಸರೇನು?
ನನ್ನ ಹೆಸರು ಸಿದ್ಧಗಂಗಯ್ಯ.
ನ್ಯಾಯ ಕೊಡಿಸ್ಕೊಡ್ಬೇಕು.
ಜಮೀನು ಯಾರ ಹೆಸರಿಗಿದೆ?
ಜಮೀನು ಈಗ ನನ್ನ ಹೆಸರಿಗೆ ಇದೆ.
ಹ್ಞೂ
ಪಾಣಿ, ಖಾತೆ, ಮ್ಯುಟೇಷನ್ನು, ಆಕಾರ ಬಂದು ಎಲ್ಲ ನನ್ನ ಹೆಸರಿಗೆ.
ನಿಮಗೆ ಪರಿಹಾರ ಪರಿಹಾರ ಬೇಕು ಅಥವಾ ಜ ಸೈಟ್ ಬೇಕು, ಜಮೀನೇ ಬೇಕು?
ಕೊಟ್ಟು ಅರವತ್ತು ವರ್ಷ ಹಕ್ಕುಪತ್ರ ಕೊಟ್ಟು ಪಂಚಾಯತಿಗೆ ಇಲ್ಲೇನೆ ಇಲ್ಲಿ ಕೊಟ್ಟವ್ರೆ ನನ್ನ ಹೆಸ್ರಿಗೆ ದೊಡ್ಡನಾಗಯ್ಯ.
ಹಾಂ ಏನು ಯಾ ಎಲ್ಲಿ ಎಲ್ಲಿ ಕೊಟ್ಟಿದ್ದು? ಯಾವ ಗ್ರಾಮ ಪಂಚಾಯತಿ? ಹಾಂ, ಯಾರ ಹೆಸರು ಕೊಟ್ಟಿದೆ? ಹೆಸರೇ ನಿಮ್ಮದು? ಹಾಂ, ಮನೆ ಯಾರ ಹೆಸರು ಕೊಟ್ಟಿದ್ದಾರೆ?
ಮನೆನೂ ನನ್ನ ಹೆಸ್ರಿಗೇನೆ.
ನಿಮ್ಮ ಹೆಸರಿಗೆ ಕೊಟ್ಟಿದ್ದೀರಾ?
ಹಾಂ, ಮನೆ ಸ್ಯಾಂಕ್ಷನ್ ಆಗಿದ್ದಿದ್ದು ಮೊದಲು ನನ್ನ ಹೆಸ್ರಿಗೇನೆ, ತಿರ್ಗಾ ನನ್ನ ಸೊಸೆ ಹೆಸ್ರಿಗೆ ಮಾಡಿದ್ದೀವಿ.
ಮನೆ ಶಾಂಕ್ಷನ್ ಆಗಿರೋದು ನಿಮ್ಮ ಹೆಸರಿಗೆ? ಹ್ಞೂ ಹ್ಞೂ ಸೊಸೆ ಹೆಸರಿಗೆ ಆಗಿದೆಯಾ?
ಹ್ಞೂ ಹ್ಞೂ
ಮನೆ ಸೊಸೆ ಹೆಸರಿಗೂ ನಿಮ್ಮ ಹೆಸರಿಗೂ ಬಂದಿರೋದು?
ಮನೆ ಮಾ ಫಸ್ಟ್ ಸೈಟೇ ಬಂದಿದ್ದಿದ್ದು ನನ್ನ ಹೆಸ್ರಿಗೆ, ಮನೆ ಆಗಿರೋದು ಇವಾಗ ನನ್ನ ನನ್ನ ಸೊಸೆ ಹೆಸ್ರಿಗೆ.
ಹ್ಞೂ ಈ ಜಮೀನು ಯಾರ್ದು?
ಜಮೀನು ನನಗೇನು ಗೊತ್ತು, ನನಗೆ ಅಕ್ವೈರ್ ಮಾಡಿ ಕೊಟ್ಟವ್ರೆ, ಅಕ್ವೈರ್ನಾಗೆ ನಾನು ಇದ್ದೀನಿ.
ಪಂಚಾಯತಿ ಕೊಟ್ಟಿದೆ.
ಹೌದು,
ಈ ಜಮೀನು ನಮ್ದು ಅಂತ ಹೇಳ್ಬಿಟ್ಟು ಹೇಳ್ತಿದಾರಲ್ಲ ಅವರು.
ಅವ್ರು ಹೇಳ್ಕೋಬೋದು, ಅಳಸ್ಕೊಳ್ಳಿ, ಇನ್ನೂ ಒಂದು ನೂರು ಸಾರಿ ಖರ್ಚು ಮಾಡಿ ಅಳಸ್ಕೊಳ್ಳಿ, ನನಗೇನಾಗಬೇಕಾಗೈತೆ?
ಹ್ಞೂ ಹ್ಞೂ ಅವ್ರದ್ದೊಂದು ಬಂದ್ರೆ ಅವ್ರದ್ದು ಅಂತ ಆದೇಶ ಬಂದ್ರೆ?
ಆ ಅವ್ರದ್ದು ಅಂತ ಬಂದರೆ ಹೋಗಿ ಪರಿಹಾರ ತಗೊಳ್ಳಿ ಹೇಳಿ ಸಾ, ಅಲ್ವಾ ಸಾ?
ಹ್ಞೂ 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 ಹ್ಞೂ
ಇವಾಗ ಸರ್ಕಾರ ಕೊಟ್ಟಿರೋದು, ನಾನು ನೀನು ಕೊಟ್ಟಿದ್ರೆ ಮಾತ್ರ ಇಲ್ಲಿ ಯಾಜ್ಯ ಬೀಳ್ಬೇಕು.
ಹ್ಞೂ
ಸರ್ಕಾರ ಕೊಟ್ಟೈತೆ, ಸರ್ಕಾರದ ಪರಿಹಾರ ತಗೊಳ್ಳಿ ಬಿಡಿ, ನಮಗೇನಾಗಬೇಕು?
ಗೌರ್ಮೆಂಟ್ ಗೌರ್ಮೆಂಟ್ ಕೊಟ್ಟಿದೆ, ಕಟ್ಟಿದ್ದೀರಿ.
ಹೌದು ಹೌದು, ಹಾಂ, ಮನೆನೂ ಗೌರ್ಮೆಂಟೇ, ಲೋನು ಗೌರ್ಮೆಂಟೇ.
ಮನೆನೂ ಗೌರ್ಮೆಂಟೇ ಕೊಟ್ಟಿದೆ. ಹ್ಞೂ ಸೈಟ್ ಅವ್ರದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ, ಅವ್ರು ಹೇಳ್ಕೋಬೋದು.
ಹ್ಞೂ
ನನಗೆ ನಿಮಗೆ ನಿಮಗೆ ಕಾಪಿ ಕೊಟ್ಟಿದ್ದೀನಿ, ಗೊತ್ತಾತ್ರ?
ಹ್ಞೂ ಹ್ಞೂ ಹ್ಞೂ
ಈಗ ಈ ಅದರಿಂದ ನನಗೆ ಬತ್ತೈತೆ ಅನ್ನಂಗಿದ್ರೆ ಅವ್ರು ಪರಿಹಾರ ತಗೋಬೋದು ತಗೋಬೋದು.
ಹ್ಞೂ ಗೌರ್ಮೆಂಟಿಂದ ತಗೋಬಹುದು.
ನಾವೇನು ಅಡ್ಡಿ ಹೋಗಿದ್ದೀವ?
ಆಮೇಲೆ ಇಲ್ಲ ಇಲ್ಲ ಇಲ್ಲ.
ಏನಿಲ್ವಲ್ಲ.
ಹ್ಞೂ ಹ್ಞೂ ಈ ಮನೆ ನೀವು ಕೊಡಕ್ಕೆ ಬರಲ್ಲ ಅಲ್ವಾ? ಈಗ ಕೊಡಲ್ಲ, ಕೊಡ ಕೊಡಲ್ಲ, ಕೊಡಬೇಕು ನನಗೆ ಕೊಡಲಿ ಅಂತ ಕೇಳ್ತಾ ಇದ್ದಾರೆ ಅವರು.
ಯಾರು ಮನೆ ಬಂದು ಹಂಗೆ ಎದ್ದು ಬಿಡ್ಲಿ ಬಿಡು, ನಾನು ಯಾಕೆ ಕೊಡ್ಬೇಕು ಸಾ?
ಹ್ಞೂ, ಅದು ಮನೆ ಅಲ್ಲ, ಪರಿಹಾರ ಕೊಡಲಿ ನನಗೆ, ಜಮೀನು ಹೋಗಿದೆ, ಅವ್ರು ಗೌರ್ಮೆಂಟೇ ಕೊಡಬೇಕು.
ನಾನೇ ಗೌರ್ಮೆಂಟ್ ಕೊಟ್ಟೈತೆ, ಗೌರ್ಮೆಂಟಿಂದ ಪ್ರಕಾರವಾಗಿ ನಾನು ಇದ್ದೀನಿ.
ಹ್ಞೂ
ಗೌರ್ಮೆಂಟಿಂದ ಹೋಗಿ ಹೋರಾಟ ತಗೊಂಡು ಹೇಳ್ರಿ, ಇಲ್ವಾ ಸಾ?
ಹ್ಞೂ ಹ್ಞೂ ಹ್ಞೂ.
ಅದನ್ನ ಬಿಟ್ಟು ನಾನು ನಾನು ಕೊಡು ಅಂದ್ರೆ ನಾನು ಬಡವ ಎಲ್ಲಿಂದ ತಂದು ಕೊಡಲಿ?
ಸಾಲಿನಲ್ಲಿ ಅಂಬೇಡ್ಕರ್ ಯೋಜನೆಗೆ ಮನೆ ಮಂಜೂರಾಗಿದೆ. ಅಂಬಿಕಾ ಕೋಂ ಅಂಬಿಕಾ ಎಂಬುವರಿಗೆ ಆ ಮನೆ ಮಂಜೂರಾಗಿ ಆ ಮನೆ ಮಂಜೂರಾತಿಯನ್ನು ಗ್ರಾಮ ಪಂಚಾಯತಿ ವತಿ ಮತ್ತು ಸರ್ಕಾರದ ವತಿಯಿಂದ ಮಂಜೂರಾತಿಗೆ ಆದೇಶ ಆಗಿರ್ತದೆ. ಅದರಂತೆ ಅಂಬಿಕಾ ಅವರು ಈಗ ಮನೆ ಕಟ್ಟಿದ್ದಾರೆ. ಮನೆ ಕಟ್ಟಿ ಮತ್ತು ಇದರ ಬಗ್ಗೆ ಸಿದ್ಧಗಂಗಾ ಎಂಬುವರು ನನ್ನ ಸರ್ವೆ ನಂಬರ್ನಲ್ಲಿ ಇದು ಹಕ್ಕುಪತ್ರ ಕೊಟ್ಟಿದ್ದಾರೆ ಅಂತ ಅವರು ಕೆಲವು ಸಾರಿ ಗ್ರಾಮ ಪಂಚಾಯತಿಗೆ ಮನವಿ ನೀಡಿದ್ದಾರೆ. ನಾವೇ ಸುಮಾರು ಬಾರಿ ಸ್ಥಳ ತನಿಖೆಗೆ ಹೋಗಿ ಇದು ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಗೆ ಹಕ್ಕುಪತ್ರ ನೀಡಿದ್ದು, ಸರ್ಕಾರದ ವತಿಯಿಂದ ಹಕ್ಕುಪತ್ರ ನೀಡಿದ್ದಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಅಂಬೇಡ್ಕರ್ ಯೋಜನೆಗೆ ಸರ್ಕಾರ ಮನೆ ಮಂಜೂರಾಗಿದೆ. ಆದ್ದರಿಂದ ನೀವು ಇಬ್ಬರೂ ಕುಂತ್ಕೊಂಡು ಏನು ಬಗೆಹರಿಸ್ಕೊಳ್ಳಿ ಅಂತ ನಾವು ಸುಮಾರು ಸರಿ ಸ್ಥಳ ತನಿಖೆಗೆ ಹೋಗಿದ್ದೀವಿ. ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತಿ ಕೊರಟಗೆರೆ ಅವರು ಸಹ ಸ್ಥಳ ತನಿಖೆಗೆ ಸುಮಾರು ಬಾರಿ ಬಂದಿದ್ದಾರೆ. ಆದ್ರೂ ಅದು ಬಗೆಹರಿದಿಲ್ಲ. ದೊಡ್ಡನಾಗ ಎಂಬುವರು ಸಿದ್ಧಗಂಗಯ್ಯನವರ ಜಮೀನು ಒತ್ತುವರಿ ಅಂತ ಕೇಳಿದಾಗ ನನಗೆ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಸಾಲಿನಲ್ಲಿ ಸರ್ಕಾರ ನನಗೆ ಮೂವತ್ತು ನಲವತ್ತು ಜಾಗವನ್ನು ಮಂಜೂರು ಮಾಡಿದೆ. ಆ ಜಾಗದಲ್ಲಿ ನಾನು ಮನೆ ಕಟ್ಟಿದ್ದೀನಿ. ಸಿದ್ಧಗಂಗಯ್ಯಂದು ಸರ್ವೆ ನಂಬರ್ ನಾನು ಯಾವುದೇ ಕಾರಣದಿಂದ ಒತ್ತುವರಿ ಮಾಡಲ್ಲ ಅಂತ ಸುಮಾರು ಬಾರಿ ಹೇಳಿದ್ದಾರೆ.
ಮನೆ ಯಾರ ಹೆಸರು ಕೊಟ್ಟಿದ್ದಾರೆ ಸರ್ ಈಗ?
ಮನೆ ಅಂಬಿಕನ ಹೆಸರಿಗೆ ಮನೆ ಮಂಜೂರಾಗಿದ್ದು ಅಂಬೇಡ್ಕರ್ ಯೋಜನೆ.
ಸೈಟ್ ಸೈಟು ಯಾರ ಹೆಸರು ಕೊಟ್ಟಿದ್ದಾರೆ?
ಸೈಟು ಇವರಿಗೆ ದೊಡ್ಡನಾಗಯ್ಯರಿಗೆ.
ದೊಡ್ಡ ಅವ್ರಿಗೆ ಟ್ರಾನ್ಸ್ಫರ್ ಆಗಿದೆಯಾ?
ಆ ಇದು ಕ್ರಯಪತ್ರ ಮಾಡ್ಯವ್ರು ಸರ್, ರಿಜಿಸ್ಟರ್ ಆಗಿದೆ, ರಿಜಿಸ್ಟರ್ ಆಗಿದೆ ಸರ್.
ರಿಜಿಸ್ಟರ್ ಆಗಿದೆ, ಅವ್ರಿಗೆ ಹೆಸರಿಗೆ ಇನ್ನೂ ಆಗಿಲ್ಲ.
ಯಾವ ಹೆಸರಿಗೆ ಆಗಿದೆ ರಿಜಿಸ್ಟರ್ ಕ್ರಯಪತ್ರದಂತೆ ಅಂಬಿಕಾ ಅವ್ರಿಗೆ ಖಾತೆ ಆಗಿದೆ.
ಹ್ಞೂ, ಖಾತೆ ಆಗಿದೆಯಾ?
ಖಾತೆ ಆಗಿ ಮನೆ ಮಂಜೂರು ಮಾಡಿದ್ದಾರೆ.
ಹ್ಞೂ
ಮನೆ ಮಂಜೂರಾಗಿದೆ, ಮನೆಯೂ ಕಟ್ಟಿದ್ದಾರೆ, ಆ ಗ್ರಾಂಟ್ ಮಂಜೂರಾಗಿದೆ.
ಹ್ಞೂ ಹ್ಞೂ ಎಷ್ಟು ಬಿಲ್ ಆಗಿದೆ ಸರ್?
ಆ ನಾಲ್ಕನೇ ಸಂಪೂರ್ಣ ಬಿಲ್ ಆಗಿದೆ, ಕಂಪ್ಲೀಟ್ ಬಿಲ್ ಆಗಿದೆ, ಯಾವುದು ಉಳಿಕೆ ಇಲ್ಲ.
ಕಂಪ್ಲೀಟ್ ಬಿಲ್ ಆಗಿದೆಯಾ? ಯಾವುದು ಉಳಿ ಉಳಿಕೆ ಯಾವುದು? ಯಾಕೆ ಬೋರ್ಡ್ ಯಾಕೆ ಬಳಸಿಲ್ಲ ಇಂಥವ್ರಿಗೆ ಅದ್ರ ಮೇಲೆ?
ಯಾವುದು ಸರ್?
ಅದೇನು ಅಕ್ರಮವಾಗಿ ಮಾಡಿದಾರಾ?
ಇಲ್ಲ, ಅದು ಬೋರ್ಡ್ ಬರ್ಸ್ಬೇಕಾದ್ರೆ ಉದ್ಯೋಗ ಖಾತ್ರಿ ಒಳಗೆ ಅದನ್ನ ಫೈನಲ್ ಬಿಲ್ ಕೊಟ್ಟು ಬೋರ್ಡ್ ಬರೆಸ್ತಾರೆ ಸರ್.
ಹ್ಞೂ ಹ್ಞೂ ಅಲ್ಲ, ಅದಕ್ಕೆ ಮುಂಚೆ ಫೈನಲ್ ಬಿಲ್ ಕೊಡಬೇಕಂತ ಬೋರ್ಡ್ ಇಟ್ಕೊಂಡೇ ಬಿಲ್ ಕೊಡಬೇಕಲ್ವ ಸರ್ ತಾವು?
ಫೈನಲ್ ಬಿಲ್ಲು ಅಂತಂದರೆ ಅದು ಇನ್ನೂ ಶೌಚಾಲಯ ಮತ್ತು ಉದ್ಯೋಗ ಖಾತ್ರಿಗೆ ಇನ್ನೂ ಅವ್ರದ್ದು ಬಿಲ್ ಬಾಕಿ ಐತೆ ಸರ್.
ಹ್ಞೂ ಹ್ಞೂ
ಆ ಬಾಕಿ ಆದಾಗ ಬಾಕಿ ಬಿಲ್ ಬಿಡ್ಬೇಕಾದ್ರೆ ಅದನ್ನು ಫೈನಲ್ ಬಿಲ್ ಇದು ಮಾಡ್ಕೊಂಡು ಬೋರ್ಡ್ ಬರ್ಸಿ ಇದು ಮಾಡ್ತಾರೆ.
ಹ್ಞೂ ಅವ್ರ ಸರ್ವೆ ನಂಬರು ಅಂತ ನಮ್ಗೆ ನಮ್ಮದು ಅಂತ ಹೇಳ್ತಿದ್ದಾರೆ, ಸರ್ವೆ ಇಲಾಖೆಯಿಂದ ಅವ್ರು ಕೊಟ್ಟಿದ್ದಾರೆ.
ಸರ್ವೆ ನಂಬರ್ ಸರ್, ಅವ್ರು ಸಿದ್ಧಗಂಗೈ ಸರ್ವೆ ನಂಬರ್ ನಮ್ಮದು ಅಂತಾರೆ. ನಾವು ಹೋಗಿದ್ದೀವಿ, ಸುಮಾರು ಅಳತೆ ಮಾಡಿದ್ದೀವಿ.
ಹ್ಞೂ
ಆದರೆ ಇವರು ದೊಡ್ಡನಾಗಯ್ಯ ಅನ್ನೋರು ಹಕ್ಕುಪತ್ರ ನನಗೆ ಕೊಟ್ಟಿದ್ದಾರೆ, ಸರ್ಕಾರನೇ ಕೊಟ್ಟಿದೆ.
ಹ್ಞೂ ಹ್ಞೂ
ಈಗ ಸಿದ್ಧಗಂಗಯ್ಯಂಗೂ ಸರ್ಕಾರನೇ ಕೊಟ್ಟಿರೋದು, ನನಗೂ ಸರ್ಕಾರನೇ ಕೊಟ್ಟಿರೋದು ಅಂತ.
ಹ್ಞೂ ಆಯ್ತು, ಇದಕ್ಕೆ ಪರಿಹಾರ ಏನು ಮಾಡಬೇಕು ಸರ್? ಪರಿಹಾರ ಏನು ಸರ್ ಇದಕ್ಕೆ?
ಪರಿಹಾರ ಈಗ ಅವರಿಬ್ಬರು ಕುಂಡ್ರಿಸಿ ಸರ್, ಅವರಿಬ್ಬರನ್ನ ಕುಂಡ್ರಿಸಿ ಅವರೇನೆ ಬಗೆಹರಿಸಿ ತೀರ್ಮಾನ ಮಾಡ್ಕೊಂಡು ಇದು ಮಾಡ್ಬೇಕು.
ಹ್ಞೂ
ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಬಗೆಹರಿಸ್ಬೇಕು ಸರ್ ಪರಿಹಾರ.
ನೀವು ಸರ್ವೆ ಮಾಡಿಸಿದ ಪ್ರಕಾರ ಸಿದ್ಧಗಂಗೆಯವ್ರಿಗೆ ಬಂತ ಅಥವಾ ದೊಡ್ಡವ್ರಿಗೆ ಬಂತ ಸರ್?
ಇದು ಸರ್ ಸರ್ವೆ ಪ್ರಕಾರ ನಾಲ್ಕಡಿ ಅವರು ಇದು ಸಿದ್ಧಗಂಗಯ್ಯರ್ದು ನಮ್ಮದು ಅಂತ ಇದು ಮಾಡಿದ್ದಾರೆ, ಸ್ಕೆಚ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ಸರ್ವೆ ಸ್ಕೆಚನ್ನು ಪಂಚಾಯತಿಗೆ ಕೊಟ್ಟಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಳತೆ ಮಾಡಿದ ಪ್ರಕಾರ ನಾವು ಇದ್ದು ಅವತ್ತು ನಾವು ಇದ್ದಾಗ ಇಲ್ಲಿ ಬರುತ್ತದೆ ನೋಡಿ ಅಂತ ಅವರು ಇದು ಮಾಡಿದ್ರು.
ಹ್ಞೂ
ಅಳತೆ ಅಲ್ಲಿಂದ ಹಂಗೆ ಅದರಿಂದ ಬರ್ತೈತೆ ಹೋಗ್ತೈತೆ, ಎಲ್ಲಿ ಬರ್ತೈತೋ ಅಲ್ಲಿ ಬರ್ತೈತೆ.
ಹ್ಞೂ
ಎ ಸಿ ಸಾಹೇಬ್ರು ಬರ್ತಾರೆ, ಅಳತೆ ಮಾಡಿಸ್ತಾರೆ, ಅದು ಮುಂದಿನ ಮಾತು. ನಮ್ಮ ಸರ್ವೆ ನಂಬರ್ನಾಗಿದ್ದರೆ ಅವ್ರಿಗೆ ಕಿತ್ತು ಕೊಡ್ತಾರೆ, ಇಲ್ಲಾಂದ್ರೆ ನಮಗೆ ಕಿತ್ತು ಕೊಡ್ತಾರೆ, ಅಷ್ಟೇ ತಾನೇ. ಮತ್ತೀಗ ಕೇಳ್ಕೊಂಬಿಟ್ರೆ ನಾನು ಕೇಳ್ಬೇಕಲ್ಲ.
ಹ್ಞೂ
ಇದೆಲ್ಲ ಹೊಲನೆಲ್ಲ ನಮ್ಮದೇ ಅಂದರು. ಅದು ನಿಂಗೈತರ ಕಡೆಯಿಂದ ತಗೊಂಡಿದ್ದೆ.
ಹ್ಞೂ
ಮೂರಡಿ ಹಾಕ್ಕೊಡು, ಎರಡಡಿ ಹಾಕ್ಕೊಡು ಅಂದರು. ನಾನು ಹಾಕ್ಕೊಡಲ್ಲ, ನಾನು ಕೊಂಡಿರೋ ಜಮೀನಾಗ ಯಾಕೆ ಹಾಕ್ಕೊಳ್ಳಿ?
ಹ್ಞೂ ಹ್ಞೂ
ಅಂದರೆ ಈ ಚಪ್ಪಡಿ ಐತಲ್ಲ ಇಲ್ಲಿ ಇಲ್ಲಿ ಈ ಚಪ್ಪಡಿಯಿಂದ ಅಲ್ಲಿಂದ ನೋಡ್ರಿ ಈ ಲೆವೆಲಿಗೆ ಬಂತು.
ಹ್ಞೂ.